ಮೊದಲನೇ ಮಹಡಿಯಲ್ಲಿ ಇರ್ತಕ್ಕಂತಹ ನೇತ್ರ ತಪಾಸಣಾ ಶಿಬಿರಕ್ಕೆ ಹಾಜರಾಗಿರ್ತಕ್ಕಂತಹ ಬಂಧುಗಳು ದಯಮಾಡಿ.
ಭಾರತ ಸರ್ಕಾರದ ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆಗಳ ರಾಜ್ಯ ಸಚಿವರಾದಂತಹ ಸನ್ಮಾನ್ಯ ವಿ ಸೋಮಣ್ಣ.
ज्योतिषां प्रभुरव्ययः आरोग्यं देहि पुत्रांश्च गतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्।
ಸದಸ್ಯರು ಕೂಡಿಗೆ ಶ್ರೀಮಠ.
ನಮಸ್ಕಾರ, ತಾವೆಲ್ಲರೂ ಬಂದಿಗೆ ಧನ್ಯವಾದಗಳು. ಇವತ್ತು ಆಕ್ಚುಲಿ ಎಪ್ಪತ್ತೈದು ವರ್ಷ ಮೋದಿಜಿಗೆ ಬರ್ತ್ಡೇ ಕಾರ್ಯಕ್ರಮ ಈ ಕಾರ್ಯಕ್ರಮ ಇಟ್ಟಿದ್ದೀವಿ. ಈ ಕಾರ್ಯಕ್ರಮನಲ್ಲಿ ನಮ್ಮ ಸ್ವಾಮೀಜಿ ನಿತ್ಯಾನಂದ ಅವರು, ದಯಾನಂದ ಪುರಿಜಿ ಅವರು ಎಲ್ಲ ಸೇರಿಸಿ, ಜೊತೆಗೆ ನಮ್ಮ ಎಂ ಪಿ ಅವರು ನಾರಾಯಣ ಅವರು, ಜೊತೆಗೆ ವಿ ಸೋಮಣ್ಣಾಜಿ, ಪಿ ಸಿ ಮೋಹನ್ ಅವರು ಎಲ್ಲ ಭಾಗ ಭಾಗಿಸ್ತಿರು. ಜೊತೆಗೆ ಈ ಕಾರ್ಯಕ್ರಮ ಈ ಸೇವಾ ಮಾಡಕ್ಕೆ ಆಕ್ಚುಲಿ ಕಾರ್ಯಕ್ರಮ ಇಟ್ಟಿರೋದು. ಏನೋ ಒಂದು ಕಾರ್ಯಕ್ರಮಕ್ಕೆ ಸೇವಾ ಮಾಡ್ಬೇಕಂದ್ರೆ ಮಕ್ಕಳಿಗೆ ಇರ್ಲಿ, ಐಸ್ ಇರ್ಲಿ, ಏನೊಂದು ಡೈಲಿನೆಸ್ ಇರ್ಲಿ, ಎಲ್ಲರೂ ಸೇವಾ ಚಟುವಟಿಕೆ ನಡೀತಾ ಇದೆ. ಮತ್ತೆ ಈ ದೇವಂಗ ಸಂಘ ಈ ಕಾರ್ಯಕ್ರಮ ಮಾಡಿರೋದಕ್ಕೆ ಬಹಳ ಒಳ್ಳೇದು ಕಾರ್ಯಕ್ರಮ. ಈ ತರ ಕಾರ್ಯಕ್ರಮ ಯಾವಾಗ ಯಾವಾಗ ಆಗ್ತಾ ಇರ್ಬೇಕು. ನಮ್ಮ ರಾಷ್ಟ್ರ ಮುಂದೆ ಸನಾತನ ಧರ್ಮಕ್ಕೆ ಏನಿದೆ ಮುಂದೆ ಈ ಕಾರ್ಯಕ್ರಮ ಇದೇ ನಿರಂತರ ಆಗ್ತಾ ಇರ್ಬೇಕು. ನಮ್ಮ ರಾಷ್ಟ್ರ ಸೇವಾಕ್ಕೆ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ನಾವು ಕೂಡ ಅಲ್ಲಿ ಇಲ್ಲಿ ಇದ್ದೀರಿ, ಯಾವ ಜಾಗಕ್ಕೆ ತಾವು ಇದೀವಿ, ಊರಿನಲ್ಲಿ ಇಲ್ಲಿ, ಸಂದಿನಲ್ಲಿ ಇಲ್ಲಿ, ಇಲ್ಲ ಯಾವ ಏರಿಯಾನಲ್ಲಿ ಇದ್ರೆ ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಮುಂದೆ ಇರಬೇಕು. ಯಾಕೆಂದ್ರೆ ಈ ಕಾರ್ಯಕ್ರಮ ಬರೀ ಒಬ್ರದ್ದು ಇಲ್ಲ, ಎಲ್ರಿಗೂ ನಮ್ಮ ಕಾರ್ಯಕ್ರಮ ಇದೆ. ಅದಕ್ಕೆ ತಾವು ಬಂದಿದ್ರೆ ಮತ್ತೆ ಎಲ್ರೂ ಬಂದಿರೋದಕ್ಕೆ ನಾವು ಬಹಳ ಧನ್ಯವಾದಗಳು. ಈ ಎಪ್ಪತ್ತೈದು ವರ್ಷ ನಮ್ಮ ಮೋದಿಜಿ ಇನ್ನ ಎಪ್ಪತ್ತೈದು ವರ್ಷ ಇನ್ನ ಮುಂದೆ ಆಗ್ಲಿ, ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡಿ. ಅದಕ್ಕೆ ಎಲ್ರಿಗೂ ನಿಮ್ದು ಎಲ್ರು ಆಶೀರ್ವಾದ ಇರ್ಲಿ. ಅದೇ ಕಾರ್ಯಕ್ರಮಕ್ಕೆ ನಾನು ಭಾಗಿಸಿದ್ದೆ. ನಾನು ರಮೇಶ್ ಪಟೇಲ್, ಭಾರತೀಯ ಜನತಾ ಪಾರ್ಟಿ ಪ್ರವಾಸಿ ಪ್ರಕೋಷ್ಠ ಬೆಂಗಳೂರು ಸಿಟಿ ಅಧ್ಯಕ್ಷ ಇದ್ದೀನಿ. ಜೊತೆಗೆ ಈ ನನಗೆ ಕರೆದಿರೋದಕ್ಕೆ ಬಹಳ ಧನ್ಯವಾದಗಳು ಎಲ್ಲ ಆತ್ಮೀಯರು. Thank you sir. ಹಾ, ठीक हो बेबात ठीक है।
ಇದಕ್ಕೆ ಖುಷಿಗೆ ಆ ಪ್ರೋಗ್ರಾಮ್ ಮಾಡಿದ್ದಾರೆ, ಈ ಹೋಮ ಯೋಗ ಎಲ್ಲ ಮಾಡಿದ್ದಾರೆ. ಇದಕ್ಕೆ ತುಂಬಾ ಸಂತೋಷ ಆಯಿತು.
बोलो ये बोल को कोई नहीं। हाँ।
मोदी जी के पचहत्तर इयर्स बर्थडे के ये बहुत अच्छा प्रोग्राम हुआ। स्वामी जी आए, हमको अच्छा लगा। ऐसे प्रोग्राम बार बार होने चाहिए। सभी को बहुत बहुत धन्यवाद, अच्छा लगा।
भारत एक ऋषि मुनियों की धरती है और ये खाली भारत ही नहीं है, पूरा विश्व वसुधैव कुटुंब परिवार करके हम इसको बताते हैं। इसी तरह से जिस तरह हमारे आज मोदी जी कार्य कर रहे हैं, हम सब मोदी जी की टीम की तरह आज हर देशवासी का यही कार्य है कि हम अपने जहां जहां पर रहे वहां पर अपना अच्छा कार्य करें और अच्छी मोटिवेशन बच्चों से लगाकर बड़ों से लगाकर एक अपना कृत्य समझकर कार्य करे तो इस देश को विश्व गुरु बनाने में कोई नहीं रोक सकता है। दुनिया की कोई भी ताकत भारत को नहीं हिला सकता है। आज का हम भारत पहले का भारत नहीं, हम सब मिलकर इस भारत को विश्व गुरु बनाए और बंधु तत्व का भाव रहे, यही हमारा है। हम सब एक है, ऐसा हमारा भाव अंदर से है। और इसलिए आप सभी को इस देवंगा इस प्रांगण के अंदर एक कार्यक्रम हुआ, इसलिए स्वामी जी भी आए और हमारे नेतागण भी आए, सभी ने मोदी जी को आशीर्वाद दिया कि और मोदी जी निरंतर इस जो एनर्जी भी है उससे डबल एनर्जी में कार्य करे और हमारी राष्ट्र की सेवा जैसे निरंतर करे ऐसे करते रहे। मैं आप सभी मीडिया कर्मियों को बहुत बहुत धन्यवाद देता हूं कि आप लोग यहाँ पर आए और इस कार्यक्रम को बहुत दिव्य और भव्य रूप से आपने इसको कवर किया है, इसलिए आपको बहुत सभी टीवी वालों को धन्यवाद। जय श्री राम। जय श्री राम।
ಅದಕ್ಕೆ ನಮ್ಮೆಲ್ಲ ನಮ್ಮ ರಾಜಸ್ಥಾನಿ ಪರಿವಾರದಿಂದ ಧನ್ಯವಾದಗಳು.
ಕಾರ್ಯಕ್ರಮ ನರೇಂದ್ರ ಮೋದಿ ಅವರ ಇಪ್ಪತ್ತೈದು ಜನ್ಮದಿನ ಮತ್ತು ಲಲಿತಾ ಸಹಸ್ರನಾಮ ಮತ್ತು ಉಚಿತವಾಗಿ
ಎಲ್ಲರಿಗೂ ನಮಸ್ಕಾರ. ಆ, ದೇವಾಂಗ ಸಂಘ ದೇವಾಂಗ ಸಂಘದ ಕಾಲೇಜಿನ ಆವರಣದಲ್ಲಿ ಇವತ್ತು ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳು ಮತ್ತೆ ಕೊಂಡೂರಿನ ಮಂಗಳೂರಿನ ಮಹಾಸ್ವಾಮಿಗಳು ಆಶ್ರಯದಲ್ಲಿ, ಅವರ ಆಶೀರ್ವಾದದಿಂದ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಸಮಾಜದವರೆಲ್ಲ ಸೇರಿಕೊಂಡು, ದೇವಾಂಗ ಸಮಾಜದವರೆಲ್ಲ ಸೇರಿಕೊಂಡು ಇವತ್ತು ಅವರಿಗೆ ವಿಷ್ಣು ಸಹಸ್ರನಾಮ ಮುಖಾಂತರ, ಹೋಮ ಮ- ಮುಖಾಂತರ ಆಯುಷ್ ವೃದ್ಧಿ ಆಗಲಿ, ಇನ್ನ ಹೆಚ್ಚಿನ ಶಕ್ತಿ ಅವ್ರಿಗೆ ದೇವರು ಕೊಟ್ಟು ಅವ್ರನ್ನ ಕಾಪಾಡಲಿ. ಯಾಕಂದ್ರೆ ಮನುಷ್ಯನಿಗೆ ಮುಖ್ಯವಾಗಿ ಆರೋಗ್ಯ, ಆರೋಗ್ಯ ಭಾಗ್ಯನೇ ಮುಖ್ಯ. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇ ಅತ್ಯುತ್ತಮವಾದ ಒಂದು ಪ್ರಧಾನ ಮಂತ್ರಿ ಇವತ್ತು ನಮಗೆ ಸಿಕ್ಕಿರೋದು ನಮ್ಮ ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೇಶದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಗಿನ ಹೆಚ್ಚಿನ ಬಡತನನ ಮೇಲ್ಗೆ ತಂದಂತ ಒಬ್ಬ ಮಹಾ ವ್ಯಕ್ತಿ. ಕಂಟಿನ್ಯೂಸ್ ಆಗಿ ಇವತ್ತು ಅವರು ಇಪ್ಪತ್ತೈದು ವರ್ಷಗಳ ಸತತವಾಗಿ ಆಡಳಿತ ನಡೆಸಿದ್ದಾರೆ. ಅದು ದೀನ ದಲಿತರ, ಬಡ ಜನ ಬಗ್ಗೆ ಅಥವಾ ಒಂದು ಡೆವಲಪ್ಮೆಂಟ್, ಭಾರತ ದೇಶದ ಡೆವಲಪ್ಮೆಂಟ್ ಬಗ್ಗೆ ಸಾಕಷ್ಟು ಪ್ರಗತಿಯನ್ನು ತಂದು ಇವತ್ತು ಬಲಿಷ್ಠ ಭಾರತನ ಮಾಡಲಿಕ್ಕೆ ಬಹಳ ಕೆಲಸ ಮಾಡಿದ್ದಾರೆ. ಹತ್ತನೇ ಸ್ಥಾನದಲ್ಲಿದ್ದಂಥ ಒಂದು ಭಾರತ ಆರ್ಥಿಕ ಪರಿಸ್ಥಿತಿಯಲ್ಲಿ ಇವತ್ತು ಪ್ರಪಂಚದಲ್ಲಿ ನಾಲ್ಕನೇ ಪ ಸ್ಥಾನದಲ್ಲಿ ಬಂದು ನಿಂತಿದೆ. ಇವತ್ತು ಎಂಥ ಪ್ರಪಂಚದ ದೊಡ್ಡಣ್ಣ ಅನ್ನೋನು ಕೂಡ ಅದು ಒಂದು ಈ ಒಂದು ಬೆಳೆಯೋದು ನೋಡಿ ಅವನು ಏನಾದ್ರು ಮಾಡಿ ಮೋದಿ ಅವ್ರನ್ನ ಆ, ಅವರ ಇದಕ್ಕೆ ಕುಂಠಿತ ತರಬೇಕು ಅನ್ನೋ ಬಹಳಷ್ಟು ಸರ್ಕಸ್ ಮಾಡ್ತಿದ್ದಾರೆ. ಆದ್ರೂ ಕೂಡ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ಒಬ್ಬ ಬಲಿಷ್ಠ ಭಾರತದ ಪ್ರಧಾನಿ ನಮ್ಗೆ ಸಿಕ್ಕಿದ್ದಾರೆ. ನಮ್ಮ ದೇಶ ಎಂಥ ಸಂದರ್ಭದಲ್ಲೂ ಕೂಡ ದೇಶನ ಮುಂದೆ ತಗೊಂಡೋಗುವಂತ ಒಂದು ಶಕ್ತಿ ದೇವರು ಕೊ- ಕೊಟ್ಟಿದ್ದಾರೆ. ಸುದೀರ್ಘವಾಗಿ ಅವರು ಇನ್ನ ಮುಂದಿನ ಪ್ರಧಾನಮಂತ್ರಿಗಳಾಗ್ಬೇಕು ಅನ್ನೋದೇ ನಮ್ಮೆಲ್ಲ ದೇಶದ ಎಲ್ಲ ಜನಗಳ ಆಶಯ ಕೂಡ. ಹಾಗಾಗಿ ಅಂತ ಪುಣ್ಯಾತ್ಮನ ಒಂದು ಬರ್ತಡೇ ದಿನ, ಹುಟ್ಟಿದ ಹಬ್ಬದ ದಿನ, ಅವರ ಒಂದು ಆರೋಗ್ಯದ ಆರೋಗ್ಯ ವೃದ್ಧಿ ಆಗಲಿ, ಆರೋಗ್ಯ ಭಾಗ್ಯ ಸಿಗಲಿ ಅಂತೇಳಿ ಇವತ್ತು ನಾವು ಸ್ವಾಮೀಜಿಗಳ ಸಮ್ಮುಖದಲ್ಲಿ ವಿಷ್ಣು ಸಹಸ್ರನಾಮವನ್ನ ಪಠಿಸ್ತಾ ಇದ್ದೀವಿ. ಸಾಕ ಸಾವಿರಾರು ಜನ ಬಂದು ಇವತ್ತು ಅವ್ರನ್ನ ಅವ್ರಿಗೋಸ್ಕರ ಮಾ ಯಾಗದಲ್ಲಿ ಪಾಲ್ಗೊಂಡಿದ್ದಾರೆ. ತಾವು ಕೂಡ ಎಲ್ಲ ಬಂದಿದ್ದೀರಾ. ಆ, ನಿಮ್ಮೆಲ್ಲರ ಒಂದು ಆರೈಕೆ, ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ನರೇಂದ್ರ ಮೋದಿ ಅವರಿಗೆ ಸಿಗಲಿ ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ಸುದೀರ್ಘವಾಗಿ ಪ್ರಧಾನಮಂತ್ರಿ ಆಗಲಿ ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ. ಜೈ ದೇವಾಂಗ.